ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಅವ್ಯವಸ್ಥೆ ಕಂಡು ಗರಂ ಆದ ಶಾಸಕ ಪೊನ್ನಣ್ಣ ಹಾಸ್ಟೆಲ್ ಪ್ರಾಂಶುಪಾಲರ ಮೇಲೆ ಕಠಿಣ ಕ್ರಮ ಜರುಗಿಸಲು ಅಧಿಕಾರಿಗಳಿಗೆ ನಿರ್ದೇಶನ. ವಿರಾಜಪೇಟೆ ಬಳಿ ಇರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ವಿದ್ಯಾರ್ಥಿಗಳಿಗೆ ಅಗತ್ಯ ಸೌಕರ್ಯ ಒದಗಿಸುವಲ್ಲಿ ನಿರ್ಲಕ್ಷ್ಯ ತೋರಿದ ಹಿನ್ನೆಲೆಯಲ್ಲಿ ಸದ್ಯದಲ್ಲಿಯೇ ಪ್ರಾಂಶುಪಾಲರ ಅಮಾನತು. ಕರ್ತವ್ಯಲೋಪ, ಪಾನಮತ್ತ ಹಿನ್ನೆಲೆ ಡಿ ದರ್ಜೆ ನೌಕರರ ವಜಾಕ್ಕೆ ಸೂಚನೆ ನೀಡಿದ ಶಾಸಕ ಪೊನ್ನಣ್ಣ. ಬೆಳ್ಳಂಬೆಳಿಗ್ಗೆ ವಸತಿ ಶಾಲೆಯ ಪರಿಶೀಲನೆಗೆ ತೆರಳಿದ್ದ ಶಾಸಕ ಪೊನ್ನಣ್ಣ ಕ್ಷೇತ್ರದ ಯಾವುದೇ ವಸತಿ ಶಾಲೆಗಳಲ್ಲಿ ನ್ಯೂನತೆ ಕಂಡುಬಂದಲ್ಲಿ ಕಠಿಣ ಕ್ರಮದ ಎಚ್ಚರಿಕೆ ನೀಡಿದ ಶಾಸಕ ಪೊನ್ನಣ್ಣ. ವಸತಿ ಶಾಲೆಯ ದಿಢೀರ್ ಭೇಟಿ ಹಿನ್ನೆಲೆಯಲ್ಲಿ ಕೊಡಗು ಧ್ವನಿಯೊಂದಿಗೆ ಮಾತನಾಡಿದ ಶಾಸಕ ಪೊನ್ನಣ್ಣ. ಭೇಟಿಯ ವೇಳೆ ಕೆಪಿಸಿಸಿ ರಾಜ್ಯ ವಕ್ತಾರ ಸಂಕೇತ್ ಪೂವಯ್ಯ, ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಟ್ಟಡ ರಂಜಿ ಪೂಣಚ್ಚ ಉಪಸ್ಥಿತಿ.
ಪ್ರಿಯ ವೀಕ್ಷಕರೇ, ಬಿಡುವಿಲ್ಲದ ಸಮಯದ ನಡುವೆ ಇಂದು ದಿಢೀರ್ ಭೇಟಿ ನೀಡೋದ್ರ ಮೂಲಕ ಮೊರಾರ್ಜಿ ವಸತಿ ಶಾಲೆ ವಿರಾಜಪೇಟೆಯಲ್ಲಿ ಏನಿದೆ ಅಲ್ಲಿಯ ಅವ್ಯವಸ್ಥೆಗಳ ಬಗ್ಗೆ ಮತ್ತು ಆಡ- ಆಡಳಿತದ ವ್ಯವಸ್ಥೆ ಬಗ್ಗೆ ದಿಢೀರ್ ಭೇಟಿ ನೀಡಿದ್ದಾರೆ. ಬೆಳಿಗ್ಗೆ ಮುಂಜಾನೆನೇ ಆ ಒಂದು ಶಾಲೆಗೆ ತೆರಳಿದ್ದಾರೆ. ಈಗ ಶಾಸಕರು ನಮ್ಮೊಟ್ಟಿಗಿದ್ದಾರೆ. ಸರ್, ಮುಂಜಾನೆನೇ ತಾವು ಮೊರಾರ್ಜಿ ವಸತಿ ಶಾಲೆಗೆ ತೆರಳಿದ್ದೀರಿ, ಅಲ್ಲಿಯ ವ್ಯವಸ್ಥೆಗಳ ಬಗ್ಗೆ, ಅಧಿಕಾರಿಗಳ ಬಗ್ಗೆ ಕೂಡ ನೀವು ಗರಂ ಆಗಿದ್ರಿ. ಸರ್, ಏನೆಲ್ಲ ಕಾರ್ಯಕ್ರಮ ಎಲ್ಲ ಆಯ್ತು?
ನನಗೆ ಕಳೆದ ಒಂದೆರಡು ಮೂರು ವಾರದಿಂದ ಈ ಶಾಲೆಯ ವಿಚಾರದಲ್ಲಿ ಅನೇಕ ದೂರುಗಳು ಬರ್ತಾಯಿತ್ತು. ಆಗ ನಾನು ಅಧಿಕಾರಿಗಳಿಗೆ ಕ್ರಮ ಜರುಗಿಸಿ ಕ್ರಮ ಜರುಗಿಸಿ ಅಂಥೇಳಿ ದೂರವಾಣಿ ಮೂಲಕ ಸೂಚನೆಯನ್ನು ಕೊಟ್ಟು, ಕೆಲವರಿಗೆ ಅಲ್ಲಿ ಬದಲಾಯಿಸಿ ಅಂತ ಹೇಳುವಂಥ ಸೂಚನೆಗಳನ್ನು ಕೊಟ್ಟರೂ ಕೂಡ ಯಾವುದೇ ರೀತಿ ಅದರಲ್ಲಿ ಬದಲಾವಣೆಗಳು ಕಾಣ್ತಾ ಇಲ್ಲ ಅಂತ ಹೇಳುವಂಥ ಮತ್ತೆ ದೂರುಗಳು ಬರ್ತಾನೆ ಇತ್ತು. ನಿನ್ನೆ ಪೋಷಕರು ನಾಲ್ಕೈದು ತಾಯಂದಿರು ಬಂದಿದ್ದರು, ಹಲವಾರು ಅವರ ಸಮಸ್ಯೆಗಳನ್ನು ತೋಡ್ಕೊಂಡ್ರು. ಹಾಗೆ ಅವರು ಮಾತಾಡಿ ಹೋಗಿದ ಮೇಲೆ ಅಲ್ಲಿಯ ಸಿಬ್ಬಂದಿ ವರ್ಗದವರು ಕೂಡ ನಿನ್ನೆ ನನ್ನ ಕಚೇರಿಗೆ ಬಂದರು. ಯಾವಾಗ ಇದಾಯಿತು ನನಗೆ ನನಗೆ ಇಲ್ಲೇನೋ ಭಾಳ ಸರಿ ಇಲ್ಲ ಅಂತ ಹೇಳುವಂಥದ್ದು ನನಗೆ ಮನಸ್ಸಿಗೆ ದೃಢವಾಯಿತು. ನಾನು ಅವ್ರಿಗೆ ಆದಷ್ಟು ಬೇಗ ನಾನು ಬರ್ತೀನಿ, ಅಲ್ಲಿ ಬಂದು ವೀಕ್ಷಣೆಯನ್ನು ಮಾಡಿ ತೀರ್ಮಾನಗಳನ್ನು ತಗೊಳ್ಳೋಣ ಅಂತೇಳಿ ಕಳಿಸಿ, ತಕ್ಷಣವೇ ನಾನು ಇವತ್ತು ಬೆಳಗ್ಗೆ ಹೋಗಬೇಕು ಅಂತೇಳಿ ಇವತ್ತು ಬೆಳಗ್ಗೆ ಏಳುವರೆಗೆ ಬೆಳಗ್ಗೆನೇ ನಾನು ಯಾರಿಗೂ ಮಾಹಿತಿಯನ್ನು ಕೊಡದೆ ಅಲ್ಲಿ ವೀಕ್ಷಣೆಗೆ ಅಂತೇಳಿ ಹೋದೆ. ಹೋದಂಥ ಸಂದರ್ಭದಲ್ಲಿ ಭಾಳಷ್ಟು ವಿಚಾರಗಳು ಅಲ್ಲಿ ಮನಸ್ಸಿಗೆ ಒಂದು ರೀತಿಯಾಗಿ ಬೇಸರ ಉಂಟು ಮಾಡುವಂಥ ರೀತಿಯಲ್ಲಿತ್ತು. ಬ ಮೊದಲನೇದಾಗಿ ಹಾಸ್ಟೆಲಿನಲ್ಲಿ ಹುಡುಗರ ಹಾಸ್ಟೆಲ್, ಹೆಣ್ಮಕ್ಳ ಹಾಸ್ಟೆಲ್ ನಾನು ಹೋಗೋಕ್ಕೆ ಹೋಗಲಿಲ್ಲ, ಯಾಕಂದರೆ ಮಹಿಳೆಯರ ಹಾಸ್ಟೆಲ್ ಹೋಗಬಾರ್ದು ಅಂತ. ಹುಡುಗರ ಹಾಸ್ಟೆಲ್ನಲ್ಲಿ ಸ್ವಚ್ಛತೆ ಇಲ್ಲ, ಮತ್ತು ಬಾತ್ರೂಮ್ಗಳಲ್ಲಿ ಸ್ವಚ್ಛತೆ ಇಲ್ಲ, ಮತ್ತು ಬೆಡ್ಗಳು ಭಾಳ ದುಸ್ಥಿತಿಯಲ್ಲಿದೆ, ಗೀಝರ್ಗಳು ಕೆಲಸ ಮಾಡ್ತಾಯಿಲ್ಲ, ಮತ್ತು ಮಕ್ಕಳಿಗೆ ಕುಡಿಯೋ ನೀರಿಗಿರುವಂಥ ಫಿಲ್ಟರ್ ಕೆಲಸ ಮಾಡ್ತಾಯಿಲ್ಲ, ಅಲ್ಲಿ ಮಹಿಳೆಯರಿಗೆ ಅಂತಿರುವಂಥ ಅವರ ಇದನ್ನು ಮಾಡಲಿಕ್ಕಿರುವಂಥ ಇನ್ಸಿನೇಟರ್ಸ್ ಇನ್ಸಿನೇಟರ್ಸು ಅದು ಪಂಚಾಯತಿಯಿಂದ ಕೊಟ್ಟಿದ್ರು ಕೂಡ ಅದನ್ನು ಅಲ್ಲಿ ಹಾಕೇ ಇಲ್ಲ, ಫಿಟ್ ಮಾಡಿಲ್ಲ. ಈ ರೀತಿಯಾದಂಥ ಅತಿ ಹೆಚ್ಚು ನಿರ್ಲಕ್ಷ್ಯ ಮತ್ತು ಕೆಲವು ಡಿ ಗ್ರೂಪ್ ಸಿಬ್ಬಂದಿಗಳು ವರ್ತನೆ, ಅಲ್ಲಿಯ ಪ್ರಾಂಶುಪಾಲರ ವರ್ತನೆ, ಇದೆಲ್ಲವೂ ಕೂಡ ಭಾಳ ಒಂದು ರೀತಿಯಾಗಿ ಮನಸ್ಸಿಗೆ ಬೇಸರ ಆಗುವಂಥ ರೀತಿಯಲ್ಲಿತ್ತು. ಅದರಿಂದ ನಾನು ಅಲ್ಲಿ ಎಲ್ಲ ಪ ಇವರು ಅವರ ಟೀಚರ್ಸ್ನ, ವಾರ್ಡನ್ನ ಎಲ್ಲರನ್ನೂ ಹೊರಗಡೆ ಕಳಿಸಿ ಇನ್ನು ನೂರ ಇಪ್ಪತ್ತ ಏಳು ನೂರ ಇಪ್ಪತ್ತೆಂಟು ಮಕ್ಕಳೇನಿದ್ದರು ಅವರೆಲ್ಲರನ್ನೂ ಕೂಡ ಡೈನಿಂಗ್ ರೂಮ್ನಲ್ಲಿ ಕೂರಿಸಿ ನಾನು ಅವರಿಗೆ ಮೊದಲನೇದಾಗಿ ನಾನು ಅಲ್ಲಿ ಹೋಗಿರುವಂಥ ಉದ್ದೇಶವನ್ನು ಹೇಳಿ ಮತ್ತು ನೀವೆಲ್ಲ ಇಲ್ಲಿಯ ಈ ವ್ಯವಸ್ಥೆಯನ್ನು ಸರಿಪಡಿಸಲಿಕ್ಕೆ ಮುಂದೆ ಬರಬೇಕು, ನಿಜವನ್ನು ಮಾತಾಡಿ ಅಂಥೇಳಿ ಅವರಲ್ಲಿ ಮನವಿಯನ್ನು ಮಾಡಿ ಭಾಳ ಒಂದು ಎರಡು ಗಂಟೆ ಕಾಲ ಅವ್ರ ಜೊತೆ ಕಳೆದೆ. ಆಗ ಒಂದೊಂದೇ ಆಗಿ ಅವರು ಮಕ್ಕಳು ನನ್ನ ಮೇಲೆ ಅವ್ರಿಗೆ ಒಂದು ವಿಶ್ವಾಸ ಮೂಡುವಂಥ ಸಂದರ್ಭ ನಿರ್ಮಾಣ ಆದಾಗ ಭಾಳಷ್ಟು ವಿಚಾರಗಳನ್ನು ನನ್ನ ಮುಂದೆ ಅವರು ತೋಡಿಕೊಂಡ್ರು. ಒಂದು ಸಂತೋಷದ ವಿಚಾರ ಅಂತ ಹೇಳಿದ್ರೆ ಊಟದ ಬಗ್ಗೆ ಎಲ್ಲರೂ ಕೂಡ ಸರ್ವಾನುಮತದಿಂದ ಒಳ್ಳೆಯ ಊಟವನ್ನು ಮಾಡ್ತಾಯಿದ್ದಾರೆ. ಅಡುಗೆಯವ್ರಿಗೆ ಕೂಡ ಕೆಲವರು ಒಬ್ಬರು ಬಿಟ್ಟರೆ ಬಾಕಿ ಎಲ್ಲ ಅಡುಗೆಯವ್ರನ್ನ ಬಗ್ಗೆ ಭಾಳ ಶ್ಲಾಘನೆಯನ್ನು ಮಾಡಿದ್ರು. ಕೆಲವು ಇವರು ಟೀಚರ್ಸ್ ಬಗ್ಗೆ ತುಂಬ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ರು, ಕೆಲವ್ರ ಬಗ್ಗೆ ದೂರಿತ್ತು. ಇದೆಲ್ಲನ ಪರಿಗಣಿಸಿ ಕೊನೆಗೆ ನಾನು ಅಲ್ಲಿ ಹಾಸ್ಟೆಲ್ನಲ್ಲಿ ಕೊಡಬೇಕಾಗಿರುವಂಥ ಅವರ ಊಟದ ವ್ಯವಸ್ಥೆಗಿರಬೇಕಾಗಿರೋ ಸಾಮಗ್ರಿಗಳ ಸ್ಟಾಕ್ ಬುಕ್ಕು ಮತ್ತು ಮೊಟ್ಟೆ ಕೊಡುವಂಥದ್ದು, ಅಡುಗೆ ಎಣ್ಣೆ, ಇದೆಲ್ಲವನ್ನು ಕೂಡ ನಾನು ತಗೊಂಡಲ್ಲಿ ಫ್ರಿಜ್ಜು ಕೆಟ್ಟೋಗ್ಬಿಟ್ಟಿತ್ತು, ಮತ್ತು ಎಷ್ಟು ಹಾಲು ಕೊಡಬೇಕು, ಎಷ್ಟು ಕಾಫಿಯಲ್ಲಿ ಕೆಲವೊಂದು ಕಾಫಿ ಕಾಫಿ ಎಲ್ಲ ಎಕ್ಸ್ಪೈರ್ ಆಗಿತ್ತು, ಎಲ್ಲವನ್ನು ಕೂಡ ನಾನು ಇವತ್ತು ಕಲೆಕ್ಟ್ ಮಾಡಿಕೊಂಡೆ. ಮತ್ತು ಮುಖ್ಯವಾಗಿ ಅಲ್ಲಿ ಕೆಲವು ಸಿಬ್ಬಂದಿ ವರ್ಗದವರು ಕುಡಿದು ಅವರ ಕರ್ತವ್ಯ ನೆರವೇರಿಸ್ತಾ ಇರೋದನ್ನು ಕೂಡ ಅಲ್ಲಿ ಗಮನಿಸಿದೆ. ಸೊ ಅದನ್ನು ತಕ್ಷಣ ಅದಕ್ಕೆ ಕ್ರಮ ಜರುಗಿಸ್ಬೇಕು ಅಂಥೇಳಿ ಅಲ್ಲಿ ಮಕ್ಕಳು ಕೊಟ್ಟಂಥ ದೂರನ್ನು ಕೂಡ ನಾನು ಗಣನೆಗೆ ತಗೊಂಡು ಅಲ್ಲಿ ಸ್ಥಳೀಯ ಪೊಲೀಸ್ ಇಲಾಖೆಯವರಿಗೆ ಆ ಮಾಹಿತಿಯನ್ನು ಕೊಟ್ಟೆ. ಪೊಲೀಸ್ ಅಧಿಕಾರಿಗಳು ಬಂದು ಆ ಸಿಬ್ಬಂದಿಗಳನ್ನು ಕರ್ಕೊಂಡೋಗಿದ್ದಾರೆ. ಕಾನೂನಾತ್ಮಕವಾದಂಥ ಕ್ರಮ ಅವ್ರ ಮೇಲೆ ಜರುಗಿಸ್ಲಿಕ್ಕೆ ಅವರು ಮುಂದಾಗಿದ್ದಾರೆ. ಆ ಕೆಲಸವನ್ನು ಆಗ್ತದೆ. ಬಟ್ ಇವತ್ತು ನಾನು ಏನು ಹೇಳಲಿಕ್ಕೆ ಬಯಸ್ತೀನಿ ಅಂತ ಹೇಳಿದರೆ, ನೋಡಿ, ವಸತಿ ಶಾಲೆಗಳು ಯಾವುದಿದೆ ಅದು ನಮ್ಮ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಅಂದರೆ ಭಾಳ ಆಸೆಯಿಂದ, ಭಾಳ ಅಭಿಲಾಷೆಯಿಂದ ರಾಜ್ಯದ ಸರ್ಕಾರ ಅದನ್ನು ಸ್ಥಾಪನೆ ಮಾಡಿದೆ. ಈ ಈ ಶಾಲೆ ಸಿದ್ದರಾಮಯ್ಯನವರ ಕಳೆದ ಸರ್ಕಾರ ಇದ್ದಾಗ ನಿರ್ಮಾಣ ಮಾಡಿದಂಥ ಶಾಲೆ. ಆದರೆ ಅದೇ ಮುಖ್ಯಮಂತ್ರಿಗಳು ಕೂಡ ಅದೇ ರೀತಿಯಲ್ಲಿ ನಮಗೆ ನಿರ್ದೇಶನಗಳನ್ನು ಕೊಟ್ಟಿದ್ದಾರೆ. ಶಾಸಕರೆಲ್ಲ ದಿಢೀರ್ ಭೇಟಿಗಳನ್ನು ಕೊಡಬೇಕು, ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಕೆಲಸ ಮಾಡಬೇಕು ಅಂತ ಹೇಳುವಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಅದರಂತೆ ಮಾಡಿದ್ದೀನಿ. ಅಲ್ಲಿ ಎಲ್ಲ ಮಾಹಿತಿಯನ್ನು ಪಡೆದು ಸಿಬ್ಬಂದಿ ವರ್ಗದವ್ರನ್ನ ಮಾತಾಡಿಸ್ದೆ ನಾನು, ಶಿಕ್ಷಕ ಶಿಕ್ಷಕಿಯರನ್ನು ಮಾತಾಡಿಸ್ದೆ, ಪ್ರಾಂಶುಪಾಲರು, ವಾರ್ಡನ್ನು, ಹಾಗೆ ನಮ್ಮ ಮಕ್ಕಳು, ಪೋಷಕರನ್ನ ನಿನ್ನೆ ಮಾತಾಡಿಸಿರೋದು, ಎಲ್ಲವನ್ನು ಆಧರಿಸಿ ಅಲ್ಲಿಯ ಸ್ಥಳೀಯ ವ್ಯವಸ್ಥೆಯನ್ನು ಕೂಡ ನಾನೇ ಆಲೈಸಿ ಮತ್ತು kitchen, store room, bathroom, hostel rooms, ಬುಕ್ಸ್ಗಳು ಕೊಟ್ಟಿರುವಂಥವರ uniform, shoes, socks ಇದೆಲ್ಲವನ್ನು ಕೂಡ ಗಣನೆಗೆ ತಗೊಂಡು ಒಂದು ಸಮಗ್ರವಾದಂಥ ವರದಿಯನ್ನು ತಯಾರು ಮಾಡಿ ಸೂಕ್ತವಾದಂಥ ಕ್ರಮ ಅವ್ರ ಮೇಲೆ ಜರುಗಿಸಲಿಕ್ಕೆ ಈಗಾಗಲೇ ನಾವು ಇಲಾಖೆಯವರು, ಪೊಲೀಸ್ ಇಲಾಖೆಯವರು ತಗೊಂಡಿರುವಂಥ ಕ್ರಮ ಅಲ್ಲದೆ ಸೂಕ್ತ ಕ್ರಮ ಇಲಾಖೆ ಅವರ ಇಲಾಖೆ ಮಟ್ಟದಲ್ಲಿ ತಗೊಳ್ಳೋಕ್ಕೆ ನಾನು ಆದಷ್ಟು ಬೇಗ ಗಮನಕ್ಕೆ ಸಾರಿ ಸರ್ಕಾರಕ್ಕೆ ಪತ್ರವನ್ನು ಬರೀತೇನೆ, ಕಠಿಣವಾದಂಥ ಕ್ರಮ ಜರುಗಿಸ್ತೀನಿ. ಭಾಳಷ್ಟು ಜನ ಇವತ್ತು ನಿರುದ್ಯೋಗಿಗಳಿದ್ದಾರೆ ಜಿಲ್ಲೆಯಲ್ಲಿ, ಅವ್ರಿಗೆ ಕೆಲಸವನ್ನು ಕೊಡೋವಂಥದ್ದು ಬೇಕಾದ್ರೆ ಮಾಡೋಣ, ಆದರೆ ಇಂಥವರು ಅಲ್ಲಿ ಮುಂದುವರಿಬಾರ್ದು ಅಂತ ಹೇಳುವಂಥದ್ದೇ ನನ್ನ ಒಂದು ಚಿಂತನೆ. ಮತ್ತು ಭಾಳ ಭಾಳ ಇನ್ನೊಂದು ನನಗೆ ಖುಷಿಯಾಗುವಂಥ ವಿಚಾರ ಇದರೆಲ್ಲ ಮಧ್ಯದಲ್ಲಿ ಅಂತ ಹೇಳಿದರೆ, ಮಕ್ಕಳು ಅವರಲ್ಲಿರುವಂಥ ಆಸಕ್ತಿ, ಅವರಲ್ಲಿರುವಂಥ ಉತ್ಸಾಹ, ಅವರಲ್ಲಿ ಇರುವಂಥ ಆತ್ಮವಿಶ್ವಾಸ ನನಗೆ ಭಾಳ ಸಂತಸವನ್ನು ತಂದಿದೆ. ನಾನು ಏನೇ ನಿಮಗೆ ಸಮಸ್ಯೆ ಇದ್ದರೆ ನೀವು ಬೇಕಾದ್ರೆ ನಾನು ಎಲ್ಲರೇ ಪ್ರಿನ್ಸಿಪಲ್ ರೂಮಲ್ಲೋ ಇನ್ನೊಂದು ರೂಮಲ್ಲೇ ಕೂರ್ತೀನಿ, ನೀವು ಬಂದು ನೀವು ಹೇಳಿ ತೋಡ್ಕೊಳ್ಳಿ ನಿಮ್ಮ ವಿಚಾರಗಳಂತ ಹೇಳಿದಾಗ ಭಾಳಷ್ಟು ಮಕ್ಕಳು ಬಂದು ಮಾತಾಡಿದ್ರು. ಮಾತಾಡಿ ಅವರಲ್ಲಿ ಇದ್ದಂಥ ನೋವುಗಳನ್ನು ತೋರಿಸ್ಕೊಂಡ್ರು. ತುಂಬ ಜನ ಅವ್ರು ಯಾವ ರೀತಿ ಇಲ್ಲಿ ಏನನ್ನು ಅನುಭವಿಸ್ತಾ ಇದ್ದಾರೆ ಅದನ್ನೆಲ್ಲವನ್ನು ಹೇಳಿದ್ರು. ಅದನ್ನೆಲ್ಲ ಸರಿಪಡಿಸುವಂಥ ಜವಾಬ್ದಾರಿಯನ್ನು ನಾನು ತೊಗೊಂಡಿದ್ದೀನಿ. ನಾಳೆಯಿಂದನೇ ಅದನ್ನು ಸರಿಪಡಿಸುವಂಥ ಕೆಲಸಕ್ಕೆ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ. ಆ ಕೆಲಸ ಆಗ್ತದೆ.
ಸರ್, ಇದು ಎಲ್ಲ ಇಲಾಖೆಗಳಿಗೆ ಮತ್ತು ವಿಶೇಷವಾಗಿ ವಸತಿ ಶಾಲೆಗೆ ಮತ್ತು ಹಾಸ್ಟೆಲ್ಗಳಿಗೆ ಅಧಿಕಾರಿಗಳಿಗೆ ಇದು ಒಂದು ಎಚ್ಚರಿಕೆ ಗಂಟೆ ಆಗ್ಬೋದಾ ಅಂತೇಳಿ ಸರ್.
ನೋಡಿ, ಸಂಪೂರ್ಣವಾಗಿ ನಿರ್ಲಕ್ಷ್ಯ. ಇವತ್ತುವರೆಗೂ ಅವರು ಆರು ವರ್ಷದಿಂದ ಇದ್ದಾರೆ ಅಂತ ಅವ್ರು ಪ್ರಾಂಶುಪಾಲ್, ಇವತ್ತುವರೆಗೂ ಒಂದೇ ಒಂದು ಪತ್ರ ಕೂಡ ಅಲ್ಲಿಯ ಮೂಲಭೂತ ಸೌಕರ್ಯಗಳನ್ನು ಕೇಳಿಕೊಂಡು ಟ್ಯಾಪ್ ಹೋಗ್ಬಿಟ್ಟಿದೆ, ಲೈಟ್ಗಳಿಲ್ಲ, ಸ್ವಿಚ್ ಬೋರ್ಡ್ಸ್ ಬಿದ್ದೋಗಿದೆ. ಇದನ್ನು ಬರಿಬೇಕಲ್ಲ ಅವರು, ಸರ್ಕಾರ ಗಮನಕ್ಕೆ ತರಬೇಕಲ್ಲ, ಅನುದಾನ ಕೇಳಬೇಕಲ್ಲ. ಒಂದೇ ಒಂದು ಪತ್ರನೂ ಇವತ್ತವರೆಗೂ ಬರೆದಿಲ್ಲ ಅವರು. ಅವರ ಮೇಲೆ ಕ್ರಮ ಜರುಗಿಸ್ಬೇಕು ಅಂತೇಳಿ ಇಲ್ಲಿಯ ಜಿಲ್ಲಾಧಿಕಾರಿಗಳು, ಅಂದರೆ ಅವರ ಇಲಾಖೆಯ ಜಿಲ್ಲಾಧಿಕಾರಿಗಳು ಪತ್ರ ಬರೆದಿದ್ದಾರೆ ಸರ್ಕಾರಕ್ಕೆ, ಏನು ಕ್ರಮ ಜರುಗಿಸಿಲ್ಲ. ಅದರಿಂದ ಇದೆರಡ ಇದೆಲ್ಲ ನಾನು ಸರಿಪಡಿಸ್ಲಿಕ್ಕೆ ಏನು ಮಾಡಬೇಕು ಅದಕ್ಕೆ ಈಗಾಗಲೇ ನಾನು ಕಾರ್ಯಪ್ರವೃತ್ತನಾಗಿದ್ದೇನೆ. ಆದಷ್ಟು ಬೇಗ ಅದನ್ನು ಮಾಡ್ತೀನಿ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.